ಸಂತಪ್ತಂ ಯತೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಕೃಷ್ಣಾಮೃತ ಮಹಾರ್ಣವದ ಬೇರೆ ಬೇರೆ ವಿಷಯಗಳ ಬಗ್ಗೆ ಸಂಗ್ರಹವಾದ ಪುರಾಣದ ಮಾತುಗಳನ್ನ ನಾವು ನೋಡ್ತಾ ಬರುವ ದಾರಿಯಲ್ಲಿ ಶಾಲಗ್ರಾಮದ ಮಹತ್ವವನ್ನ ತಿಳಿಸಿದ್ರು. ಇದು ನಮ್ಮ ಸಾಧನೆಗೆ ಅತ್ಯಂತ ಮುಖ್ಯವಾದ ಪ್ರತೀಕವಾಗಿ ಆವಾಹನೆ ಮಾಡದೇ ದೇವರನ್ನ ಅನುಸಂಧಾನ ಮಾಡಲಿಕ್ಕೆ ಅದು ಇದ್ದ ಜಾಗದಲ್ಲಿ ಮನಸ್ಸು ಅತ್ಯಂತ ತಿಳಿಗೊಳ್ಳುತ್ತೆ, ಅದರಿಂದ ಪರಿಸರವೇ ಅತ್ಯಂತ ಪರಿಶುದ್ಧತೆಗೆ ಒಳಗಾಗತ್ತೆ ಅನ್ನುವ ಸಂಗತಿಯನ್ನೆಲ್ಲ ನಿರೂಪಣೆ ಮಾಡಿದ್ರು. ಅದರಲ್ಲೂ ಚಕ್ರಾಣಿಕೆ ಮತ್ತು ಶಾಲಗ್ರಾಮ ಎರಡೂ ಕೂಡ ಹರಿಪೂಜಾ ಸ್ಥಾನಗಳು ಅನ್ನುವ ಮಾತನ್ನ ನಾವು ನೋಡಿದ್ವಿ. ಈ ಪ್ರತೀಕಗಳಲ್ಲಿ ಉಪಾಸನೆ ಮಾಡಿದ್ರೆ ಏನು ಫಲ, ಆ ಉಪಾಸನೆಯ ಮಹಿಮೆ ಏನು ಅನ್ನೋದನ್ನ ಮುಂದಿನ ಈ ಪದ್ಯಗಳಲ್ಲಿ ಹೇಳ್ತಾ ಇದ್ದಾರೆ. ಹರಿಣಾ ಮುಕ್ತಿದಾನೀಹ ಮುಕ್ತಿ ಸ್ಥಾನಾನಿ ಸರ್ವಶ ನಯ ಸಯಸ್ಯ ಸರ್ವಭಾವೇಶು ತಸ್ಯ ತೈಃ ಕಿಂ ಪ್ರಯೋಜನಂ. ಎಲ್ಲ ಮುಕ್ತಿಯ ತಾಣಗಳು ಕೂಡ ಪರಮಾತ್ಮನ ಸನ್ನಿಧಾನ ಇರುವುದರಿಂದಲೇನೆ ಮುಕ್ತಿಯನ್ನ ಕೊಡುವಂಥವುಗಳು. ಎಲ್ಲ ಕಡೆಯಲ್ಲೂ ಭಗವಂತನನ್ನೇ ಕಾಣುವಂತಹ ಮಹಿಮಾವಂತನಿಗೆ ಅವುಗಳಿಂದ ಏನಾಗ್ಬೇಕು ಹೇಳಿ? ಎಷ್ಟೆಷ್ಟು ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಭಗವಂತನ ಅನುಸಂಧಾನ ಮಾಡಿಕೊಂಡು ಬರುವ ಉದ್ದೇಶ ಏನು? ಎಲ್ಲೆಡೆ ಇರುವ ಭಗವಂತ ನನ್ನಲ್ಲೂ ಇದ್ದಾನೆ ಅನ್ನೋ ಎಚ್ಚರಕ್ಕೋಸ್ಕರ. ಅದು ಬಾರದೆ ಎಷ್ಟು ದೀರ್ಘಕಾಲಿಕ ಪೂಜೆಯನ್ನು ಮಾಡಿದ್ರು ಆ ಪೂಜೆ ಮುಗ್ದ ಮೇಲೆ ಮತ್ತೆ ದೇವರನ್ನು ಮರೆತೇ ಬಿಡುವ ಹಾಗಾಯ್ತು, ಅಥವಾ ಅಲ್ಲಿ ಪೂಜೆ ಮಾಡಿದ್ರೆ ಮಾತ್ರ ಪೂಜೆ ಅಂದ್ರೆ ಇದು ಇನಿಷಿಯಲ್ ಸ್ಟೇಜ್ ನಲ್ಲಿ ಹೀಗೆ ಇರುತ್ತೆ, ಆದ್ರೆ ಅಲ್ಲೇ ನಿಲ್ಲಬಾರದು ಅನ್ನೋದು ಒಟ್ಟು ತಾತ್ಪರ್ಯ. ಹಂತ ಹಂತವಾಗಿ ನಮಗೆ ಎಲ್ಲೆಡೆಯೂ ಭಗವಂತನನ್ನ ಕಾಣುವ, ಎಲ್ಲ ಕ್ರಿಯೆಗಳಲ್ಲೂ ಅವನ ಅಸ್ತಿತ್ವ ಇದೆ ಅನ್ನುವ ಅರಿವು ನಮಗೆ ಬರಬೇಕು. ಕನಿಷ್ಠ ಮಟ್ಟದಲ್ಲಿ ಪ್ರತಿ ಕ್ಷಣ ಕ್ಷಣಕ್ಕೂ ಬಾರದೆ ಹೋದ್ರು ಅಲ್ಲಲ್ಲಿ ಆವಾಗಾವಾಗಾದ್ರೂ ಆ ತರದ ಎಚ್ಚರ ನಮಗೆ ಬಂತು ಅಂದ್ರೆ ಅದು ಮುಕ್ತಿಯ ಸ್ಥಾನಕ್ಕೆ ಕಾರಣವಾಗುತ್ತೆ. ಮುಕ್ತಿಗೆ ಕಾರಣವಾದ ಸಂಗತಿಯೇ ಇದರ ಹಿಂದೆ ಅತ್ಯಂತ ದೊಡ್ಡ ತತ್ವ ನಿಂತಿದೆ. ಇದನ್ನೆಲ್ಲವನ್ನು ನೋಡಿಕೊಳ್ಳುವಂತಹ ಮಹಾಶಕ್ತಿಗೆ ನಾವು ಕೂಡ ಅಡಿಯಾಳಾಗಿ ನಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ ಅನ್ನುವ ಎಚ್ಚರ. ಹಾಗಾಗಿ ಹರಿಣ ಮುಕ್ತಿದಾನೀಹ, ಮುಕ್ತಿಯನ್ನ ಕೊಡುವವನು ಹರಿಯೇ. ಇದು ಸ್ವತಃ ರುದ್ರದೇವನೇ ಹೇಳಿದ ಮಾತು.
ಮೋಕ್ಷದಸ್ತು ಜನಾರ್ದನ. ಅಹಂ ಭೋಗಪ್ರದೋ, ನಾನು ಭೋಗವನ್ನ ಕೊಡ್ತೇನೆ, ಲೋಕದ ಸುಖಗಳನ್ನ ಕೊಡ್ತೇನೆ, ಹರಿಯಲ್ಲಿ ವಿಶೇಷವಾದ ಆಸಕ್ತಿಯನ್ನು ಹುಟ್ಟುವಂತೆ ಮಾಡ್ತೇನೆ. ಅದನ್ನೇ ದಾಸರು ಹೇಳಿದ್ದು, ಮನಸ್ಸು ಕೊಡು ಹರಿಯಲಿ ತೈಲಧಾರೆಯಂತೆ ಶಂಭೋ ಅನ್ನುವ ಮಾತು ಬಂದಿದ್ರೆ ಅದಕ್ಕೆ ಕಾರಣ ಸ್ವತಃ ಉಮಾಮಹೇಶ್ವರ ಸಂವಾದದಲ್ಲಿ ಹಲವು ಕಡೆ ಪುರಾಣಗಳಲ್ಲಿ ಈ ಮಾತು ಬಂದಿದೆ. ಆದ್ರಿಂದ ಮುಕ್ತಿದಾನಿ, ಮುಕ್ತಿಯನ್ನ ನೀಡುವಂಥವನು ಭಗವಂತನೇ. ಅದು ಮುಕ್ತಿಯ ಸ್ಥಾನಗಳಾಗಿ ಅಲ್ಲಿ ಮಾಡಿದ ಸತ್ಕರ್ಮಗಳಿಂದ ಭಗವಂತನ ಪ್ರೀತಿ ಹೆಚ್ಚುವಂತೆ ಕಾರಣವಾಗುವಂಥದ್ದು ಬೇರೆ ಬೇರೆ ಸ್ಥಳಗಳಿವೆ. ಅದೆಲ್ಲದರ ಸ್ಥಳದ ಒಂದಿಂಚು ಎತ್ತರಕ್ಕೆ ಬಂದು ನಿಲ್ಲುವಂಥದ್ದು ಶ್ರದ್ಧೆಯಿಂದ ನಮಗೆ ಪೂಜಿಸ್ಲಿಕ್ಕೆ ಸಾಧ್ಯವಾಗುವ ಶಾಲಗ್ರಾಮದಲ್ಲಿ. ಆ ಶಾಲಗ್ರಾಮದ ಉದ್ದೇಶ ಏನು ಅಂದ್ರೆ, ನಾವು ಎಲ್ಲಿ ಹೋದ್ರೂ ಅದನ್ನು ತಗೊಂಡು ಹೋಗುದು ಅಂತಂದ್ರೆ ಪರಮಾತ್ಮ ಎಲ್ಲಾ ಕಡೆ ಇದ್ದಾನೆ. ಏನು ಅರ್ಥ? ಶಾಲಗ್ರಾಮಕ್ಕೂ ಉಳಿದ ಪ್ರತಿಮೆಗಳಲ್ಲೂ ಏನು ವ್ಯತ್ಯಾಸ ಅಂತಂದ್ರೆ, ಎಲ್ಲಾ ಕಡೆ ಇರುವ ಪರಮಾತ್ಮನನ್ನ ನಾವು ಪ್ರತಿಮೆಗಳಲ್ಲಾಗುವಾಗ ಪ್ರತ್ಯೇಕವಾಗಿ ಆವಾಹನೆ ಮಾಡಬೇಕು. ಆದ್ರೆ ಈ ಶಾಲಗ್ರಾಮವನ್ನು ಎಲ್ಲಿಗೆ ತಗೊಂಡು ಹೋದ್ರೂ ಕೂಡ ಅಲ್ಲಿ ಪರಮಾತ್ಮನ ಒಂದು ಸನ್ನಿಧಾನ ಇದ್ದೇ ಇರುತ್ತೆ ಅಂದಾಗೆ ಅದು ಶಾಲಗ್ರಾಮದಲ್ಲಿ ನಮಗೆ ಕಾಣುತ್ತೆ. ಶಾಲಗ್ರಾಮದಲ್ಲಿ ಪ್ರತೀಕದಲ್ಲಿ, ಶಾಲಗ್ರಾಮದ ಪ್ರತೀಕದಲ್ಲಿ ಭಗವಂತ ಇದ್ದೇ ಇದ್ದಾನೆ ಅನ್ನೋದು ಒಂದು ಮುಖ. ಆದ್ರೆ ಅದನ್ನು ಕೊಂಡು ಹೋದ ಜಾಗದಲ್ಲಿ ಎಲ್ಲಾ ಕಡೆಯಲ್ಲಿ ಆ ದೇವರ ಅಸ್ತಿತ್ವ ಇರುವುದರಿಂದ ಗೊತ್ತಾಗುವಂಥದ್ದೇನು ಅಂದ್ರೆ, ಅವನು ಇಲ್ಲದ ಜಾಗ ಇಲ್ಲ ಅಂತ ಎಚ್ಚರಿಸ್ಲಿಕ್ಕೆ ಶಾಲಗ್ರಾಮದ ಪೂಜೆ ಮಾಡ್ಲಿಕ್ಕೆ ಹೇಳುದು. ಎಲ್ಲಿ ತಗೊಂಡು ಹೋದ್ರು, ಯಾವಾಗ ತಗೊಂಡು ಹೋದ್ರು, ಎಷ್ಟು ದೂರ ತಗೊಂಡು ಹೋದ್ರು, ಎಂಥ ಸ್ಥಿತಿಯಲ್ಲಿ ನಮಗೆ ತಿಳಿಯದೆ ಅಕಸ್ಮಾತ್ ಮನುಷ್ಯ ತಾನಾಗಿ ಅದರ ದುರಾಸೆಗೆ ಒಳಗಾಗಿ ಅದರೊಳಗೆ ಏನೋ ಸಿಗುತ್ತೆ ಅಂತ ಒಡೆಯುವ ಒಂದು ದುಸ್ಥಿತಿಯಲ್ಲಿ ಇದ್ದಾನೆ. ಆದ್ರೆ ಯಾವುದೇ ಕಾರಣಕ್ಕೂ ಅದನ್ನ ಒಡೆಯದೆ ಅದು ಎಷ್ಟು ಪರಿಪೂರ್ಣವಾದ ಸ್ಥಿತಿಯಲ್ಲಿರುತ್ತೋ ಅಷ್ಟು ಸನ್ನಿಧಾನ ಹೆಚ್ಚು. ಆದ್ರೆ ಒಂದೆಚ್ಚರಿಕೆ ಕೊಡ್ತಾರೆ, ಅಕಸ್ಮಾತ್ತಾಗಿ ನಮ್ಮ ಕೈ ಜಾರಿ ಏನೋ ಬಿದ್ದು ಒಡೆದು ಹೋಯ್ತು ಅಂದ್ರು ಅದು ಪೂಜೆಗೆ ಅನರ್ಹ ಆಗುವುದೇ ಇಲ್ಲ. ಪ್ರತಿಮೆಗಳಲ್ಲಿ ಭಿನ್ನ ಭಿನ್ನವಾದ ಭಾಗಗಳು ಯಾವತ್ತಿಗೂ ಪೂಜೆಗೆ ಯೋಗ್ಯ ಅಲ್ಲ. ಅದು ಸಣ್ಣ ಬೆರಳಿನ ತುದಿ ಮುರಿದ್ರೂ ಕೂಡ ಗಣಪತಿಯ ಹಬ್ಬದ ಸಂದರ್ಭದಲ್ಲಿ ಅದನ್ನ ನಾವು ಒಪ್ಪಿಸಿ ಬಿಡ್ತೇವೆ, ಕರಗಿಸಿ ಬಿಡ್ತೇವೆ, ಬೇರೆ ಪ್ರತಿಮೆ ಮಾಡಿಸ್ಬೇಕು ಅಂತ ನಿರ್ಧಾರ ಆಗುತ್ತೆ. ಆದ್ರಿಂದಾಗಿ ಮತ್ತೆ ಅದರ ಆವಾಹನೆ, ಅನುಷ್ಠಾನ, ಸಂಕೋಚ ಇತ್ಯಾದಿಗಳನ್ನೆಲ್ಲ ಮಾಡ್ಕೊಳ್ಬೇಕಾಗತ್ತೆ ಲೋಹದ್ದಾದ್ರೆ. ಇಲ್ಲ ಅದು ಕೇವಲ ಈ ಕಲ್ಲಿದ್ದಾದ್ರೆ, ಬೇರೆ ಕಲ್ಲಿದ್ದಾದ್ರೆ ಆವಾಗ ಬೇರೆನೆ ಕೆತ್ತಿಸ್ಬೇಕಾಗುತ್ತೆ. ಸಂಕೋಚ ಮಾಡಿ ಬೇರೊಂದು ಪ್ರತಿಮೆಯಲ್ಲಿ ಅದರ ಸನ್ನಿಧಾನವನ್ನ ಆವಾಹನೆ ಮಾಡಿ ಮತ್ತೆ ಅದನ್ನು ಪ್ರತಿಷ್ಠೆ ಮಾಡಬೇಕಾಗತ್ತೆ. ಆದ್ರೆ ಶಾಲಗ್ರಾಮದ ಶಿಲೆಯಲ್ಲಿ ಮಾತ್ರ ಅದು ಎಷ್ಟು ನುಚ್ಚು ನೂರಾದ್ರೂ ಕೂಡ ಅದರ ಸನ್ನಿಧಾನ ಬದಲಾಗುವುದಿಲ್ಲ. ಆದ್ರೆ ನಾವಾಗಿ ಅದನ್ನು ಒಡೆದು ಹಾಕಿದ್ರೆ ಅದರ ದೋಷ ಮಾತ್ರ ನಮಗೆ ಖಂಡಿತ ಅನರ್ಥಕ್ಕೆ ಕಾರಣ ಆಗುತ್ತೆ. ಆದ್ರೆ ತುಂಡಾಯ್ತು, ಎಸಿಬೇಕಾ? ಬೇಡ. ಮನೆಯಲ್ಲಿ ಮಾಮೂಲು ದೇವರ ಪೆಟ್ಟಿಗೆ ಇಡುವ ಜಾಗದಲ್ಲೇ ಇಡ್ಬೋದಾ? ಖಂಡಿತ ಇಡ್ಬೋದು. ಅಷ್ಟೇ ಭಗವಂತನ ಸನ್ನಿಧಾನ ಇದೆಯಾ? ಇದೆ. ಮನೆಗೇನಾದ್ರೂ ಹಾನಿ ಆಗುತ್ತಾ? ಇಲ್ಲ. ಮನೆಯಲ್ಲಿ ಅದನ್ನು ಇಟ್ಕೊಳ್ಳೋದ್ರಿಂದ ತೊಂದರೆ ಆಗತ್ತಾ ಅಥವಾ ನಮ್ಮ ಜೀವನದ ಬದಲಾವಣೆಗೆ ಕಾರಣವಾಗುತ್ತಾ ಆ ಪಾಪಕ್ಕೆ? ಅಂದ್ರೆ ನಮ್ಮ ಕೈಯಲ್ಲಿ ತಿಳಿಯದೆ ಆದದ್ದಾದ್ರೆ ಅಥವಾ ಬೇರೆ ಯಾವುದೋ ಕಾರಣದಿಂದ ನಡೆದದ್ದಾದ್ರೆ ಅಂತಹ ಸಮಸ್ಯೆಗಳಿಂದ ಯಾವತ್ತೂ ಕೂಡ ಮನುಷ್ಯ ಬಳಲುವುದಿಲ್ಲ. ಅವನಿಗೆ ಯಾವತ್ತೂ ಅದು ತೊಂದರೆಗೆ ಕಾರಣವಾಗುವುದಿಲ್ಲ. ಅದು ಎಲ್ಲದ ಕಡೆಯಲ್ಲೂ ದೇವರಿದ್ದಾನೆ ಎನ್ನುವ ಎಚ್ಚರಿಕೆಯನ್ನು ಸೂಚಿಸ್ಲಿಕ್ಕೋಸ್ಕರ ದೇವರು ಕೊಟ್ಟಂತ ಒಂದು ಅಪರೂಪದ ಪ್ರತಿಮೆ, ಅಪರೂಪದ ಸನ್ನಿಧಾನ. ಅದರಲ್ಲಿ ನೂರಾರು ಬಗೆಯ ಲೋಹಗಳ ಮೂಲ ಅನ್ನುವುದು ಸೇರಿಕೊಂಡಿದೆ ಅನ್ನುವುದು ಒಂದು ಕಾರಣ. ಎಲ್ಲ ಈಗ ಬೇರೆ ಬೇರೆ ಲೋಹ ಅಂದಾಗ ಆ ಲೋಹ ಬಿಟ್ಟರೆ ಬೇರೆ ಲೋಹ ಅದರಲ್ಲಿ ಇಲ್ಲ, ಆದ್ರಿಂದ ಅದು ಸನ್ನಿಧಾನದ ಕೊರತೆಯನ್ನ ತೋರಿಸುತ್ತೆ. ಆದ್ರೆ ಶಾಲಗ್ರಾಮದ ಶಿಲೆ ವಿಶೇಷವಾದ ಸಾವಿರಾರು ಸಾವಿರಾರು ವರ್ಷಗಳ, ಸಾವಿರವೂ ಅಲ್ಲ, ಲಕ್ಷಗಟ್ಟಲೆ ವರ್ಷಗಳ ಒಂದು ಸಾಂದ್ರ ಸ್ಥಿತಿಯಲ್ಲಿ ನಿಂತ ಕಾರಣಕ್ಕಾಗಿ ಉಂಟಾದಂತಹ ಶಿಲೆ ಅದು. ಅಂತಹ ಶಿಲೆ ಅಪರೂಪದ್ದಾದ್ರಿಂದ ಅದನ್ನ ತಮ್ಮ ಹೃದಯದ ಕಡೆಗೆ ಧಾರಣೆ ಮಾಡ್ಲಿಕ್ಕೆ ಸುಲಭ ಆಗ್ಲಿ ಅಂತ ಆವಾಹನೆಯ ಪರಿಚಯವೂ ಬೇಡ, ಮುಕ್ತಾಯದ ಪ್ರತ್ಯಾವಾಹನೆಯ ಕಷ್ಟವೂ ಬೇಡ. ಅದು ಭಗವಂತ ನಿನ್ನ ಹೃದಯದಲ್ಲಿ ಮತ್ತು ಶಾಲಗ್ರಾಮದಲ್ಲಿ ಎರಡೂ ಕಡೆ ಇರುವವನು ಒಬ್ಬನೇ ಅಂತ ಸೂಚಿಸುವ ಹಾಗೆ ಆವಾಹನೆ ಇಲ್ಲದೇನೆ ಪೂಜಿಸಿ ಮತ್ತೆ ಅದನ್ನು ಎಲ್ಲಿಯೂ ಕೊಂಡು ಹೋಗಬಹುದಾದ, ಕೆಲವೆಲ್ಲ ಊರೂರಿಗೆ ಕೊಂಡು ಹೋಗುವುದು ಹೆಚ್ಚು ಉಪದೇಶ ಮಾಡಲ್ಲ, ತೀರಾ ಅನಿವಾರ್ಯವಾಗುವ ಸ್ಥಿತಿ ಬಂದ್ರೆ ಮಾತ್ರ. ಆದ್ರೆ ಶಾಲಗ್ರಾಮವನ್ನ ನಾವು ಎಲ್ಲಿ ನಾವು ಉಸಿರಾಡ್ತೇವೋ ಅಲ್ಲಿ ಎಲ್ಲಾ ಕಡೆಯಲ್ಲೂ ಅದರ ಆರಾಧನೆ ಮಾಡ್ಲಿಕ್ಕೆ ನಮಗೆ ಅವಕಾಶ ಇದೆ. ಎಲ್ಲಾ ಜಾಗದಲ್ಲೂ ಭಗವಂತ ಇದ್ದಾನೆ ಅಂತ ಸೂಚಿಸುವ ಪ್ರತೀಕವಾಗಿ. ಆದ್ರೆ ಎಲ್ಲಾ ಕಡೆ ಹರಿಯನ್ನ ಕಾಣುವಂತಹ ಸ್ಥಿತಿಯಲ್ಲಿ ಅವನಿಗೆ ಈ ಶಾಲಗ್ರಾಮದ ಉಪಯೋಗ ಬಂತು ಅಂದ್ರೆ ಮತ್ತೆ ಬೇರೆ ಸನ್ನಿಧಾನಗಳ ವಿಶೇಷ, ಅಲ್ಲಿ ಹೋದ್ರೇನೆ ಸಮಾಧಾನ, ಅಲ್ಲಿ ಹೋಗದೇ ಇದ್ರೇನೆ ಅವಮಾನ ಅನ್ನುವ ಈ ದುಸ್ಥಿತಿ ಆತನಿಗೆ ಬರಲ್ಲ.
ಒಂದ್ಸರ್ತಿ ಒಬ್ರು ಸನ್ಯಾಸಿಗಳು ತಿರುಪತಿಯಲ್ಲಿ ದರ್ಶನಕ್ಕೆ ಅಂತ ಹೋದ್ರು. ಹೋಗುವಾಗ ಅವರ ಜೊತೆಯಲ್ಲಿ ಪರಿವಾರವೂ ಇತ್ತು. ಅಲ್ಲಿಯ ಆಡಳಿತಾಧಿಕಾರಿಗಳು ನಿಮ್ಮೊಬ್ಬರನ್ನೇ ಬಿಡುದು, ಬೇರೆಯವರನ್ನ ಬಿಡಲ್ಲ ಅಂದ್ರು. ಅವ್ರು ಹೇಳಿದ್ರು, ಇಲ್ಲ ಇವರೆಲ್ಲ ನನ್ನ ಜೊತೆಗೆ ಬಂದವರು, ನಮ್ಗೆ ಮೊದ್ಲು ಕರೆ ಬರುವಾಗ್ಲೂ ಎಲ್ಲರಿಗೆ ಬಿಡ್ತೇವೆ ಅಂತಾನೆ ಹೇಳಿದ್ದು. ಅಲ್ಲ, ಅದು ಹೇಳಿತ್ತು, ಆದ್ರೆ ಅವರೇನು ಹೆಚ್ಚು ಜನ ಇರ್ಲಿಲ್ಲ, 10-15 ಜನನೂ ಇರ್ಲಿಲ್ಲ, 5-6 ಜನ ಇದ್ದಿದ್ದು. ಅಷ್ಟು ಜನಕ್ಕೆ ಬಿಡ್ಲಿಕ್ಕೂ ಅವರು ತುಂಬಾ ತಡೆ ಮಾಡಿದ್ರು. ಆವಾಗ ಸರಿ, ಹಾಗಿದ್ರೆ ನನಗೆ ಇಲ್ಲೇ ದೇವರನ್ನು ನೋಡ್ಬೇಕು ಅಂತೇನಿಲ್ಲ, ನಾನು ಉಡುಪಿಯಲ್ಲೂ ಕೃಷ್ಣನನ್ನ ನೋಡಿಯೇ ಬಂದವನು, ನಾನು ಅಲ್ಲೇ ಪೂಜೆ ಮಾಡ್ತೇನೆ, ನನ್ಗೆ ನೀವು ಇಲ್ಲಿ ದರ್ಶನ ಕೊಡ್ಲಿಲ್ಲ ಅಂದ್ರೂ ತೊಂದ್ರೆ ಇಲ್ಲ, ಹೊರಡ್ತೇನೆ ಅಂತ ಹೇಳಿ ನನ್ನ ಪರಿವಾರಕ್ಕೆ ದರ್ಶನ ಕೊಡಸದೆ ನನಗೆ ಮಾತ್ರ ಒಳಗ್ ಬಿಡುದು ಅಂದ್ರೆ ನನಗೂ ಬೇಕು ಇಲ್ಲ. ನಿನ್ನ ನೋಡ ಬರಲಿಲ್ಲವೋ ನಿನ್ನ ಭಕುತರನ ಪದಧೂಳಿಯ ನೋಡ ಬಂದೆ ಅಂತ ಹೇಳಿದ ಹಾಗೆ ಸೀದೆ ಎದ್ದು ಹೊರಟೇ ಬಿಟ್ರು ವಾಪಸ್. ಹೋಗಿ 5 ನಿಮಿಷ ಆಗುವಷ್ಟರಲ್ಲೇ ಅಲ್ಲಿ ಏನಾಯ್ತೋ ಗೊತ್ತಿಲ್ಲ, ಒಳಗೆ ಅಧಿಕಾರ ವಲಯದಲ್ಲಿ ಗಾಬರಿಯಾಗಿ ಅವ್ರು ಎಲ್ಲಿ ಉಳ್ಕೊಂಡಿದ್ರು ಅಲ್ಲಿ ಓಡಿ ಬಂದ್ರು. ತಪ್ಪಾಯ್ತು, ನಾವು ಹಾಗೆ ಹೇಳಬಾರ್ದಿತ್ತು, ಕ್ಷಮಿಸಿ, ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡು ಹೋಗ್ತೇವೆ ಅಂತ. ಅಂದ್ರೆ ಹಾಗೆ ಅಷ್ಟು ದೇವರನ್ನ ನೋಡ್ಲಿಕ್ಕೆ ಅನ್ನೋದು ನಮಗದೊಂದು ಪ್ರತೀಕ. ಅಲ್ಲಿ ಮಾತ್ರ ದೇವರು ಇರುವುದಲ್ಲ, ಎಲ್ಲ ಕಡೆಯಲ್ಲೂ ದೇವರಿದ್ದಾನೆ ಅನ್ನೋ ಎಚ್ಚರದ ಜೊತೆಗೇನೆ ಅದನ್ನು ನೋಡ್ಬೇಕು. ಮತ್ತೊಂದು ಎಚ್ಚರ ಇರ್ಬೇಕಾದ್ದೇನು ಅಂದ್ರೆ, ನಮಗೆ ಎಲ್ಲವೂ ಮುಕ್ತಿದಾನಿ ಅಂತ ಶಬ್ದ ಬಳಸಿದ್ರು. ಕೆಲವರಿಗೆ ತಲೆಯಲ್ಲಿ ಏನಂದ್ರೆ ಅದು ತಿಮ್ಮಪ್ಪ ಅಂದ್ರೆ ಮಾತ್ರ ಶ್ರೇಷ್ಠ, ಉಳಿದದ್ದೆಲ್ಲ ಕನಿಷ್ಠ. ನಮ್ಮ ಕರಿಗಿರಿಯ ನಾರಸಿಂಹನೇ ದೊಡ್ಡವನು, ಬೇರೆಯವರೆಲ್ಲ ಚಿಕ್ಕವರು. ನಮ್ಮ ಅನಂತಶಯನದ ದೇವರೇ ಎಲ್ಲದಕ್ಕಿಂತ ಮಿಗಿಲು, ಬೇರೆದೆಲ್ಲ ಚಿಕ್ಕದು. ನಮ್ಮ ಉಡುಪಿಯ ಕೃಷ್ಣ ಬಿಟ್ರೆ ಬೇರೆ ಕಡೆ ಜಾಗದಲ್ಲಿ ಅವನು ಏನಿದ್ರು ಕೂಡ ಇಲ್ಲಿ ಮಾತ್ರ ಪ್ರಸಿದ್ಧ, ಅಥವಾ ಇಲ್ಲಿ ಮಾತ್ರ, ಇಲ್ಲಿಯ ದೇವರು ಮಾತ್ರ ಶ್ರೇಷ್ಠ, ಬೇರೆ ಎಲ್ಲ ಕನಿಷ್ಠ. ಇದೆಲ್ಲ ದಡ್ಡತನಗಳೇ. ಎಲ್ಲಾ ಕಡೆ ಇರುವ ಭಗವಂತ ಒಬ್ಬನೇ. ಶಾಲಗ್ರಾಮದಲ್ಲಿ ಇರುವವನು ಅವನೇ, ನಮ್ಮ ಹೃದಯದಲ್ಲೂ ಇರುವವನು ಅವನೇ, ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಸಮಸ್ತ ಜಗತ್ತಿನ ಪ್ರತಿ ಒಂದು ವಸ್ತುಗಳಲ್ಲಿ ಇರುವವನು ಅವನೇ. ದೇವತೆಗಳಲ್ಲಾಗಲಿ, ರಾಕ್ಷಸರಲ್ಲಾಗಲಿ, ಶತ್ರುಗಳಲ್ಲಾಗಲಿ, ಮಿತ್ರರಲ್ಲಾಗಲಿ, ಬಂಧುಗಳಲ್ಲಾಗಲಿ, ಉದಾಸೀನರಲ್ಲಾಗಲಿ, ಎಲ್ಲ ಇರುವ ಶಕ್ತಿ ಒಬ್ಬನೇ. ಇದು ನಮಗೆ ತಿಳಿದ್ರೆ ಅವನು ಸರ್ವಸ್ಥಾನಗಳು ಕೂಡ ಮುಕ್ತಿದಾನಿ ಅನ್ನುವುದು ನಮ್ಮ ತಲೆಯಲ್ಲಿ ಅಚ್ಚೊತ್ತಿ ಉಳಿಯತ್ತೆ. ಇಷ್ಟು ಈ ಪದ್ಯದಲ್ಲಿ ಬಂದಂತಹ ವಿಶೇಷತೆ.